ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು ಹಾಗೂ ಪೂಜ್ಯ ಮಾತಾಜಿಯವರಿಗೂ ಭಕ್ತಿಪೂರ್ವಕ ಪ್ರಣಾಮಗಳು. ಇಲ್ಲಿ ಸೇರಿರುವ ಎಲ್ಲ ಸದ್ಭಕ್ತರಿಗೂ ನನ್ನ ನಮಸ್ಕಾರಗಳು ತಿಳಿಸುತ್ತಾ, ಶ್ರದ್ಧೆಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ರಾಮಕೃಷ್ಣರು ಹೇಳ್ತಾರೆ, ಶ್ರೀರಾಮಕೃಷ್ಣರು ಹೇಳುತ್ತಾರೆ, ಶ್ರದ್ಧೆಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಒಬ್ಬ ಭಕ್ತ ಕೇಳುತ್ತಾನೆ, ಮಹಾಶಯರೇ, ಪ್ರಾಪಂಚಿಕ ಜೀವರ ಉದ್ಧಾರಕ್ಕೆ ಯಾವ ಮಾರ್ಗವೂ ಇಲ್ಲವೇ? ಅದಕ್ಕೆ ಶ್ರೀರಾಮಕೃಷ್ಣರು ಹೇಳುತ್ತಾರೆ, ನಿಶ್ಚಯವಾಗಿ ಇದೆ. ಆಗಾಗ ಸಾಧು ಸಂಘ ಮಾಡಬೇಕು, ಆಗಾಗ ನಿರ್ಜನ ಪ್ರದೇಶದಲ್ಲಿ ಭಗವತ್ ಚಿಂತನೆ ಮಾಡುತ್ತಿರಬೇಕು, ಭಗವಂತನನ್ನು ಪ್ರಾರ್ಥಿಸಬೇಕು, ನನಗೆ ಶ್ರದ್ಧಾ ಭಕ್ತಿ ಕೊಡು ಎಂದು ಕೇಳಬೇಕು. ಶ್ರದ್ಧೆ ಉಂಟಾಗಿ ಬಿಟ್ಟಿತು ಎಂದರೆ ಎಲ್ಲವೂ ದೊರೆತ ಹಾಗೆ. ಶ್ರದ್ಧೆಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಎಂದು ಹೇಳುತ್ತಾರೆ. ಉದಾಹರಣೆಗೆ, ಶ್ರದ್ಧೆ ಶಕ್ತಿ ಎಷ್ಟು ಜೋರಾದದ್ದು ಗೊತ್ತೇ? ಪುರಾಣದಲ್ಲಿ ಹೇಳಿದೆ, ಸಾಕ್ಷಾತ್ ಪೂರ್ಣ ಬ್ರಹ್ಮ ಶ್ರೀರಾಮಕೃಷ್ಣ ರಾಮಚಂದ್ರ ಲಂಕೆಗೆ ಹೋಗಲು ಸೇತುವೆ ಕಟ್ಟಬೇಕಾಗಿ ಬಂದಿತು. ಆದರೆ ಹನುಮಂತ ರಾಮನಾಮದಲ್ಲಿ ಶ್ರದ್ಧೆ ಇಟ್ಟು ಒಂದೇ ನೆಗೆತಕ್ಕೆ ಸಮುದ್ರ ದಾಟಿ ಆಚೆ ದಡ ತಲುಪಿದ. ಆತನಿಗೆ ಸೇತುವೆ ಏನೂ ಬೇಕಾಗಿರಲಿಲ್ಲ. ಯಾಕಂದರೆ ಆ ಹನುಮಂತನಿಗೆ ರಾಮನಾಮದಲ್ಲಿನೂ ಅಷ್ಟೇ ಶ್ರದ್ಧೆ ಇತ್ತು, ಆತನಲ್ಲಿ ಬಹಳ ಪ್ರೀತಿ ವಾತ್ಸಲ್ಯ ಇತ್ತು. ಹಂಗಾಗಿ ಆತನಿಗೆ ಏನು ಬೇಕೇ ಆಗಿರಲಿಲ್ಲ. ಆ ಒಂದು ರಾಮನಾಮದ ಶ್ರದ್ಧೆ ಇಟ್ಟೆ ಅವನು ಸೇತುವೆ ದಾಟ್ಬಿಡ್ತಾನೆ. ಒಮ್ಮೆ ಒಬ್ಬ ಸಮುದ್ರ ದಾಟಬೇಕಾಗಿತ್ತು. ವಿಭೀಷಣ ಒಂದು ಎಲೆಯ ಮೇಲೆ ರಾಮನಾಮ ಬರೆದು ಅದನ್ನು ಆತನ ಪಂಚೆಯ ಕೊನೆಗೆ ಕಟ್ಟಿ ಹೇಳಿದ, ಏನು ಹೆದರಬೇಕಾಗಿಲ್ಲ, ಹೋಗು, ಶ್ರದ್ಧೆ ಇಟ್ಟು ನೀರಿನ ಮೇಲೆ ನಡೆದುಕೊಂಡು ಹೋಗಿಬಿಡು ಎಂದು ಹೇಳಿದ. ಆದರೆ ನೋಡಿಕೋ, ಶ್ರದ್ಧೆ ಕಳೆದುಕೊಂಡೆಯ ಮುಳುಗಿ ಹೋಗಿ ಬಿಡುತ್ತೀಯ ಎಂದು ಹೇಳಿದನು. ಆತ ನಿರಾಸಯವಾಗಿ ಸಮುದ್ರದ ಮೇಲೆ ನಡೆದುಕೊಂಡು ಹೋಗುತ್ತಿದ್ದ. ಆಗ ಆತನಿಗೆ ಅತ್ಯಂತ ಕುತೂಹಲ ಹುಟ್ಟಿತು. ಪಂಚೆಯ ಕೊನೆಯಲ್ಲಿ ಏನು ಕಟ್ಟಿದೆ, ಒಮ್ಮೆ ನೋಡೋಣ ಎಂಬುದಾಗಿ ಬಿಚ್ಚಿ ನೋಡುತ್ತಾನೆ. ಕೇವಲ ರಾಮನಾಮ ಬರೆದಿದೆ. ಆಗ ಅವನಿಗೆ ಭಾವನೆ ಬಂತು, ಏನಿದು ಬರೀ ರಾಮನಾಮವೇ ಎಂದು ಶ್ರದ್ಧೆ ಕಳೆದುಕೊಂಡ. ಶ್ರದ್ಧೆ ಕಳೆದುಕೊಳ್ಳುವುದೇ ತಡ, ಮುಳುಗಿ ಹೋದ. ನೋಡ್ರಿ, ಆ ಶ್ರದ್ಧೆ ಅನ್ನೋದು ಇಲ್ದಿದ್ರೆ ಎಷ್ಟು ಎಫೆಕ್ಟ್ ಆಗ್ತತೆ. ನಾವಾದರೂ ಅಷ್ಟೇ ತಾನೇ, ಯಾವ್ದಾನ ಒಂದು ಕೆಲಸ ಮಾಡಬೇಕು ಅಂದರೆ ಶ್ರದ್ಧೆ ಇಲ್ಲ ಅಂದರೆ ಅದರಲ್ಲಿ ಯಾವ ಕೆಲಸನೂ ಸಕ್ಸಸ್ ಆಗಲ್ಲ. ಯಾರಿಗೆ ಭಗವತ್ ಚಿಂತನೆಯಲ್ಲಿ ಶ್ರದ್ಧೆ ಉಂಟಾಗಿದೆಯೋ ಆತ ಮಹಾಪಾತಕಗಳನ್ನು ಮಾಡಿದರೂ, ಅಂದರೆ ಗೋಹತ್ಯೆ, ಬ್ರಾಹ್ಮಣ ಹತ್ಯೆ, ಸ್ತ್ರೀ ಹತ್ಯಾದಿಗಳನ್ನು ಮಾಡಿದರೂ ಆ ಶ್ರದ್ಧೆಯ ಬಲದಿಂದ ಅಂತಹ ದೊಡ್ಡ ದೊಡ್ಡ ಪಾಪಗಳಿಂದಲೂ ಮುಕ್ತನಾಗಿ ಬಿಡಲು ಸಾಧ್ಯ.